ಈಗ ಇಪ್ಪತ್ತು ಇಪ್ಪತ್ತ ನಾಲ್ಕಕ್ಕೆ ಎಂಟ್ರಿ. ಹುಲಿ ಬೇಟೆ ಆಡುವ ಮೊದಲು ತುಂಬ ಸೈಲೆಂಟಾಗಿ ಕೂತ್ಕೊಂಡ್ಬಿಡುತ್ತೆ. ಅದಕ್ಕೆ ಹೇಳಿದ್ದು, ಸತ್ಯಕ್ಕೆ ಬೊಬ್ಬೆ ಹೊಡೆಯುವ, ಅಬ್ಬರಿಸುವ, ಶಬ್ದ ಮಾಡುವ ಅಗತ್ಯ ಇರುವುದಿಲ್ಲ. ಎಲ್ಲಿ ಸುಳ್ಳನ್ನು ನಂಬಿಸಬೇಕೋ ಅಲ್ಲಿ ಬೊಬ್ಬೆಗಳು, ಅಬ್ಬರಗಳು, ಹೇಳಿದ್ದನ್ನೇ ಹೇಳಬೇಕು, ಕ್ರಿಯೇಟ್ ಮಾಡಬೇಕು. ಸುಳ್ಳನ್ನು ಪದೇ ನಿತ್ಯ ಹೇಳಿ ಹೇಳಿ ಸತ್ಯವನ್ ಸತ್ಯ ಎನ್ನುವ ರೀತಿಯಲ್ಲಿ ಕರೆದುಕೊಳ್ಳುವ ಒಂದು
ಭಾಗ ಐದು ಎಪಿಸೋಡು
ಅದಕ್ಕೆ ಮಾತ್ರ ಅಗತ್ಯ.
ಅರ್ಥ ಆಯಿತು ಅನ್ಸುತ್ತೆ.
ಶಬ್ದಕ್ಕಿಂತ, ಸೌಂಡ್ಗಿಂತ ಸೈಲೆಂಟ್ ಕಿಲ್ಸ್ ಮೋರ್. ರಾಕೇಶ್ ಶೆಟ್ಟಿಯ ಒಂದು ತಿಂಗಳ ಮೌನ, ಒಂದು ತಿಂಗಳ ಪರದೆಯಿಂದ ಹಿಂದೆ ಸರಿದ ಸನ್ನಿವೇಶಗಳು.
ಈ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಬೇಕಂತ ಇದ್ದೀವಿ. ಆದರೆ ಈ ಒಂದು ಎಪಿಸೋಡಲ್ಲಿ ನಾವು ಹೊತ್ಕೊಂಡ
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಪವರ್ ಟಿವಿ ಹೆಸರಲ್ಲೇ ಪವರ್.
ಒಂದು ಹುಡುಗಿ ಚಪ್ಪಲಲ್ಲಿ ಹೊಡಿತಾ ಇರುವಾಗ ನಾನು ನೋಡಿದ್ದು ಇವನು ಯಾರು ಅಂತ, ಎಂ ಡಿ ರಾಕೇಶ್ ಶೆಟ್ಟಿ ಅಂತ. ಆ ನಂತರ ನನಗೆ ಇವ ನಾನು ಹೇಳುವ ಪುವರ್ ಟಿವಿಯ ಎಂ ಡಿ ಅಂತ ಗೊತ್ತಾಯ್ತು, ಪುವರ್ ಟಿವಿಯ ಎಂ ಡಿ ಅಂತ ಗೊತ್ತಾಯ್ತು.
ನಾ ಹೆಸರಿಟ್ಟವನೇ ಹೊಲಸು ಬಾಯಿಯ ಒಂದು ಕಜ್ಜಿ ಕಂತ್ರಿ ನಾಯಿ. ಫುಲ್ ರಾಕೇಶ್ ಶೆಟ್ಟಿ ಕೂಡ ಬಂಟ ಸಮುದಾಯದಲ್ಲಿ ಹುಟ್ಟಿದ್ದು ಮಾತ್ರ ಅಲ್ಲ, ಅದರ ಪ್ರತಿಯೊಂದು ಜೀನ್ಗಳನ್ನು, ಪ್ರತಿಯೊಂದು ಅಂಶಗಳನ್ನು, ನನ್ನ ಪ್ರತಿಯೊಂದು ಜೀವಾಂಶಗಳು ಮಾತ್ರ ಅಲ್ಲ, ಪ್ರತಿಯೊಂದು ಸೆಲ್, ಜೀವಕೋಶಗಳಂತ ಏನು ಹೇಳ್ತೀವಿ, ಅದರಲ್ಲಿ ಅಳವಡಿಸಿಕೊಂಡು ಬೆಳೆದವನು ನಾನು.
ಅಂದರೆ ನೀನು ಬಿಸಾಕಿರೋ ಕೋಂಡಮಿಂದ ಹುಟ್ಟಿದವನು ನೀನು. ನೀನು ಎಂಥ ದರಿದ್ರ ಮುಟ್ಟಳ ಬೇವರ್ಸಿ ಅಂತ ಹೇಳಿದರೆ, ನೀನು ಬೊಗಳಿದ್ದೆ ನಾಯಿ, ನಿನ್ನಂಥದ್ದು ಇನ್ನೂ ನೂರಾರು ಹುಟ್ಟುತ್ತವೆ ಅಂತ.
ಪವರ್ ಟಿವಿಯ ಐದು ವರ್ಷದ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಳಿಬೇಕಾದಂತಹ, ಯೂಟ್ಯೂಬ್ಗಳಲ್ಲಿ ಅಳಿಬೇಕಾದಂತಹ ಸನ್ನಿವೇಶಗಳು ನಮಗಿಲ್ಲ.
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಯಾವುದೇ ಕುಹಕಗಳಿಗೆ, ಯಾವುದೇ ಟ್ರೋಲ್ಗಳಿಗೆ, ಯಾವುದೇ ಬರವಣಿಗೆಗಳಿಗೆ ಉತ್ತರ ಕೇವಲ ಆ್ಯಕ್ಷನ್ ಮೂಲಕ ಆಗಿರಬೇಕು ವಿನಃ ಬೊಬ್ಬೆಯ ಮೂಲಕ ಅಲ್ಲ. ಈಗಲೂ ಹೇಳ್ತಾ ಇದ್ದೀನಿ, ಮಧುಕೈಟಬ್ರು ಇದ್ದಾರೆ, ಚಂಡಮುಂಡರಿದ್ದಾರೆ, ಮಹಿಷಾಸುರ ಇದ್ದಾನೆ, ಒಬ್ಬ ರಕ್ತ ಬೀಜನೂ ರಕ್ತ ಬೀಜನೂ ರಿಸಲ್ಟ್ ಏನಿದೆ ಟ್ವೆಂಟಿ ಟ್ವೆಂಟಿ ಫೋರ್ ಬಿಗಿನಿಂಗಲ್ಲೇ ಇದೆ.
ಬೇವರ್ಸಿ ಬೋಳಿ ಮಗನೇ, ನೀನು ಬಂದಿದ್ದು ಮೊನ್ನೆ, ನೀನು ಬಂದಿದ್ದು ಮೊನ್ನೆ, ನೀನು ಮೊನ್ನೆ ಬಂದುಬಿಟ್ಟು ನಿನ್ನ ಚಾನಲಿಗೆ ನಿನ್ನ ಚಾನಲ್ಗೆ ಬಿಲ್ಡಪ್ ಹಾಕಿಸ್ಕೊಳ್ಳೋಕ್ಕೋಸ್ಕರ ನೀನು ಸೌಜನ್ಯನ ಆಯುಧ ಮಾಡ್ಕೊಂಡಿದ್ಯಾ. ಬೋಳಿ ಮಗನೇ, ಬೇವರ್ಸಿ ನಾಯಿ, ನೀನು ಮಾತಾಡೋದ್ರಲ್ಲಿ ಒಂದಿಷ್ಟು ಒಂದಿಷ್ಟು ಸತ್ಯ ಇರ್ತಾ ಇದ್ದಿದ್ರೆ ನಿನ್ನ ಜೊತೆ ಇನ್ನಷ್ಟು ಜನ ಇರೋರು. ನೀನು ಸೂಳೆ ಮಗ ಆಗಿರೋದ್ರಿಂದ ನೀನು ಮಾತಾಡ್ತಿರೋದಕ್ಕೆ ಸರಿಯಾಗಿ ಜನ ಕಮೆಂಟ್ಸ್ ಬಾಕ್ಸಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಫಸ್ಟ್ ಅದನ್ನು ನೋಡು.